ಡಾಕ್ಟರ್ ಕೋರೆಯವರ 78ನೇ ಹುಟ್ಟುಹಬ್ಬ, ರಾಷ್ಟ್ರಮಟ್ಟದ ಪುರುಷ ಮತ್ತು ಮಹಿಳಾ ಕುಸ್ತಿ ಪಂದ್ಯಾವಳಿಗಳು. ಪೈ ರತನ್ ಕುಮಾರ್ ಮಠಪತಿ ಮಾಹಿತಿ. ಕೆಎಲ್ಇಯ ಶಿಕ್ಷಣ ಸಂಸ್ಥೆಯ ಕಾರ್ಯಾಧ್ಯಕ್ಷರು, ರಾಜ್ಯಸಭೆ ಮಾಜಿ ಸದಸ್ಯರಾದ ಡಾಕ್ಟರ್ ಪ್ರಭಾಕರ್ ಕೋರೆಯವರ 78ನೇ ಹುಟ್ಟುಹಬ್ಬದ ಪ್ರಯುಕ್ತ ಶುಕ್ರವಾರ ದಿನಾಂಕ 1ರಂದು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶ್ರೀಮತಿ ಶಾರದಾದೇವಿ ಕೋರೆ ಪ್ರೌಢಶಾಲೆಯ ಕ್ರೀಡಾಂಗಣದಲ್ಲಿ ರಾಷ್ಟ್ರಮಟ್ಟದ ಪುರುಷ ಮತ್ತು ಮಹಿಳಾ ಜಂಗಿ ನಿಕಾಲಿ ಕುಸ್ತಿ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ ಎಂದು ಕುಸ್ತಿ ಸ್ಪರ್ಧೆಯ ಆಯೋಜಕರು, ಮಾರ್ಗದರ್ಶಕರಾದ ಕರ್ನಾಟಕ ರತ್ನ, ಕರ್ನಾಟಕ ಕೇಸರಿ ಪ್ರಶಸ್ತಿ ವಿಜೇತರಾದ ಪೈಲ್ವಾನ್ ರತನ್ ಕುಮಾರ್ ಮಠಪತಿ ತಿಳಿಸಿದ್ದಾರೆ. ಅವರು ಸೋಮವಾರ ದಿನಾಂಕ 28ರಂದು ಅಂಕ್ಲಿ ಗ್ರಾಮದ ಡಾಕ್ಟರ್ ಪ್ರಭಾಕರ್ ಕೋರೆ ಹುಟ್ಟುಹಬ್ಬ ಆಚರಣೆ ಸಮಿತಿ, ಶಿವಶಕ್ತಿ ಶುಗರ್ ಲಿಮಿಟೆಡ್, ಸಿಬಿಕೆಎಸ್ಎಸ್ ಕಾರ್ಖಾನೆ, doctor Prabhakar Kore society, Herms distillery, KLE ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದು, ಕುಸ್ತಿ ಮೈದಾನದ ವೀಕ್ಷಣೆ ಮಾಡಿ ಮಾತನಾಡುತ್ತಿದ್ದರು. ಈ ಕುಸ್ತಿ ಸ್ಪರ್ಧೆಯಲ್ಲಿ ದೇಶದಲ್ಲಿರುವ ಸುಮಾರು 158 ಕುಸ್ತಿಪಟುಗಳನ್ನು ಆಮಂತ್ರಿಸಲಾಗಿದೆ. ಇದರಲ್ಲಿ ಹಲವಾರು ಹೆಸರಾಂತ ಪೈಲ್ವಾನರು ಭಾಗವಹಿಸಲಿದ್ದಾರೆ ಎಂದರು. ಜೊತೆಗೆ ಯೂಟ್ಯೂಬ್ನಲ್ಲಿ ಪ್ರಖ್ಯಾತರಾದ ನೇಪಾಳದ ಪೈಲ್ವಾನರಾದ ದೇವತಾಪ್ ವಿರುದ್ಧ ಹಿಮಾಚಲ್ ಪ್ರದೇಶದ ಪೈಲ್ವಾನರಾದ ರವಿಕುಮಾರ್ ಇವರ ನಡುವಿನ ಮನೋರಂಜನೆಗೋಸ್ಕರ ಕುಸ್ತಿಯನ್ನು ಆಯೋಜಿಸಲಾಗಿದೆ ಎಂದರು.
ಅವರು ನೂರಾರು ಕಾರ್ಯಕ್ರಮಗಳನ್ನ ಮಾಡಿಸ್ಕೊಂಡು ಬಂದಿದ್ದರು ಮೊದಲಿನಿಂದ. ಇನ್ನೂ ಭಾಳಷ್ಟು ಕಾರ್ಯಕ್ರಮಗಳು ಅವ್ರಿಗೆ ಮಾಡಲಿಕ್ಕಿದ್ದು, ಆದರೆ ನಮ್ಮ ದೇಶದ ಪ್ರತಿಯೊಬ್ಬ ರಾಜ್ಯರು ಪ್ರೀತಿಸಿದಂಥ ಕುಸ್ತಿ ಕಲೆ, ಬೇರೆ ಬೇರೆ ದೇಶದ ರಾಜರೇ ಮೊದಲು ಪೈಲ್ವಾನರನ್ನ ಈ ಕುಸ್ತಿ ಕಲೆಯನ್ನು ಪ್ರೋತ್ಸಾಹಿಸ್ತಿದ್ರು, ಉಳಿಸ್ತಿದ್ರು, ಬೆಳೆಸ್ತಿದ್ರು. ಅಂಥ ಕಲೆಯನ್ನು ಅದು ಮುಳುಗುತ್ತಿರುವ ಸೂರ್ಯನಂಥ ಪರಿಸ್ಥಿತಿ ಇತ್ತು. ಕುಸ್ತಿ ಕಲೆದು ಮುಳುಗುತ್ತಿರುವ ಸೂರ್ಯ ಆಗಿತ್ತು ಅದು. ಒಂದೊಂದು ಟೈಮಿಗೆ ಒಬ್ಬೊಬ್ಬರು ಅದನ್ನು ಕೈ ಹಿಡ್ಕೊಂಡು ಎತ್ತಾ ಇದ್ದಾರೆ. ಇನ್ನು ಮತ್ತೊಂದು ಅದಕ್ಕೆ ಸುವರ್ಣ ಯುಗ, ಸುವರ್ಣ ದಿನ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ ನಮ್ಮದಾಗಿದೆ. ಅದನ್ನು ಸಾಹೇಬರಿಗೆ ತಿಳಿಸಿ ಹೇಳಿದಾಗ ಮಲ್ಲಣ್ಣವ್ರಿಗೆ ನಾವು ಅದನ್ನು ಭಾಳ ಎತ್ತರದ ಮಟ್ಟಕ್ಕೆ ತೊಗೊಂಡೋಗೋಣ ಕುಸ್ತಿನ, ಮತ್ತು ಅದನ್ನು ಆ ಕಾರ್ಯಕ್ರಮನ ಮಾಡೋಣ, ಅದನ್ನು ಚೆಂದಾಗಿ ಎಲ್ಲರೂ ಸೇರಿ ಕರ್ನಾಟಕದಾಗ ಇರ್ತಕ್ಕಂಥ ಹಿರಿ ಪೈಲ್ವಾನರೆಲ್ಲ ಕೂಡಿ ಓಡಾಡಿ ಅದನ್ನು ಚೆಂದಾಗಿ ಮಾಡಿಕೊಡ್ರಿ ಅಂಥೇಳಿ ನಮಗೆಲ್ಲ ಬೆನ್ನ ಮೇಲೆ ಕೈ ಇಟ್ಟರು. ನಾವು ಅದನ್ನು ಹೋದ ವರ್ಷ ತಾವೆಲ್ಲ ಪ್ರತ್ಯಕ್ಷದರ್ಶಿಗಳಾಗಿದ್ರಿ. ಒಂದು ಯಶಸ್ವಿ ಕಾರ್ಯಕ್ರಮ ಆಗಿದೆ. ಅದಕ್ಕೆ ಮಳೆನೂ ಸಾಥ್ ಕೊಡ್ತು. ವಿದೇಶದಿಂದೆಲ್ಲ ಪೈಲ್ವಾನರು ಬಂದಿದ್ದರು. ಈ ವರ್ಷ ಸ್ವದೇಶಿ ಪೈಲ್ವಾನರಾಡಲಿ ಮತ್ತು ಸ್ವರಾಜ್ಯದ ಪೈಲ್ವಾನರಾಡಲಿ, ಇಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡೋಣ. ಅಕ್ಕಪಕ್ಕದ ಹಳ್ಳಿಯೊಳಗಿನ ಮಕ್ಕಳನ್ನು ಮ್ಯಾಕ್ಸಿಮಮ್ ತಗೊಳ್ರಿ. ಆಮೇಲೆ ನಮ್ಮ ದೇಶದೊಳಗಿನ ಪೈಲ್ವಾನರನ್ನ ಹೆಚ್ಚಾಗಿ ಈ ಕಾರ್ಯಕ್ರಮಕ್ಕೆ ಬಳಸ್ಕೊಳ್ರಿ, ಅವ್ರಿಗೂ ಅನುಕೂಲ ಆಗಲಿ, ಅವ್ರಿಗೊಂದು ಎಂಟರ್ಟೈನ್ಮೆಂಟ್ ಮಾಡಿದಂಗೋ ಅಥವಾ ಎನ್ಕರೇಜ್ ಮಾಡಿದಂಗೋ ಎಲ್ಲನೂ ಆಗ್ತದೆ. ಮಕ್ಕಳಿಗೆ ಒಂದೊಂದು ದೊಡ್ಡ ದೊಡ್ಡ ವೇದಿಕೆ ಸಿಗಲಾರ್ದಾಗ ತಂದೆ ತಾಯಿ, ಪಾಲಕರು, ಪೋಷಕರು ಅಥವಾ ಆ ಕಲಿಸು ಗುರುಗಳು ನಿರಾಶೆ ಆಗ್ತಿರ್ತಾರೆ. ಅದಕ್ಕೆ ಅವ್ರಿಗೆಲ್ಲ ಉತ್ಸಾಹ ತುಂಬುವಂಥ ಕಾರ್ಯ ಮಾಡೋಣ ಅಂತೇಳಿ ಈ ವರ್ಷ ಸ್ವದೇಶ ಮತ್ತು ಸ್ವರಾಜ್ಯದ ಮಕ್ಕಳನ್ನು ಹೆಚ್ಚು ಇದು ಪೈಲ್ವಾನರನ್ನು ಇದ್ರಾಗ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಡೋಣ ಅನ್ನುವಂಥ ಒಂದು ಒಳ್ಳೆಯ ನಿರ್ಧಾರ ತಗೊಂಡ್ರು. ಅದರ ಪ್ರಕಾರನ ನಾವು ಸ್ವದೇಶ ಮತ್ತು ಸ್ವರಾಜ್ಯದ ಪೈಲ್ವಾನರನ್ನ ಹೆಚ್ಚಾಗಿ ಇದರಲ್ಲಿ ತಗೊಳ್ಳಲಾಗಿದೆ. ದೇಶದ ಶ್ರೇಷ್ಠ ಕುಸ್ತಿಪಟು, ಮಣ್ಣಿನ ಕುಸ್ತಿಯಲ್ಲಿ ಒಂದು 6-8 ವರ್ಷದಿಂದ ಈ ಭಾರತ ದೇಶದಲ್ಲಿ ಯಾರನ್ನೂ ಬಿಟ್ಟಿರಲಿಲ್ಲ, ಎಲ್ಲರನ್ನೂ ಸೋಲಿಸೇ ಇದ್ದ ಆ ವ್ಯಕ್ತಿ ಸಿಕಂದರ್ ಶೇಖ್. ಅವ್ರ ಕುಸ್ತಿಯನ್ನು ಸತ್ಯೇಂದರ್ ಮೊಕರಿಯಾ ಅಂತ ಒಬ್ಬ ಅಂತಾರಾಷ್ಟ್ರೀಯ ಕುಸ್ತಿಪಟು, ಆಮೇಲೆ ಭಾಳಷ್ಟು ಸಲ ಅಂದರೆ 9 ಸಲ ಭಾರತ್ ಕೇಸರಿ, 3 ಸಲ ಹಿಂದ್ ಕೇಸರಿ, ಇವೆಲ್ಲ ಪ್ರಶಸ್ತಿಗಳನ್ನ ಗೆದ್ದವರು. ಪಾಕಿಸ್ತಾನದ 3 ಜನ ಕುಸ್ತಿಪಟುಗಳನ್ನು ಭಾರತದಲ್ಲಿ ಈ 3 ಜನರನ್ನ ವಿದೇಶದಲ್ಲಿ ಅವರು ಪಾಕಿಸ್ತಾನದಲ್ಲಿ ಇಬ್ಬರು ಪೈಲ್ವಾನರನ್ನ ಚಿತ್ತು ಮಾಡಿ ಬಂದಂಥವರು ಸತ್ಯೇಂದರ್ ಮೊಕರಿಯಾ, ಇಂಡಿಯನ್ ಏರ್ಫೋರ್ಸ್. ಅವರನ್ನು ಆ ಸಿಕಂದರ್ ಶೇಖನ ಜೊತೆಗೆ ಸೆಣಸಾಡಲಿಕ್ಕೆ ತಯಾರು ಮಾಡಿದ್ದೇವೆ. ಹಾಗೆಯೇ ಪೃಥ್ವಿರಾಜ್ ಮೊಹಳ ಮಹಾರಾಷ್ಟ್ರದ ಕೇಸರಿ, ಅವ್ರ ಜೊತೆಗೆ ಉಮೇಶ್ ಮಥುರಾ ಅಂಥೇಳಿ ಹರಿಯಾಣ ಕೇಸರಿ, ಭಾರತ್ ಕೇಸರಿ, ಹಿಂದ್ ಕೇಸರಿ ಎಲ್ಲ ಈಗಾಗಲೇ ಗೆದ್ದವರಿದ್ದಾರೆ ಅವರು. ಆಮೇಲೆ ಏಷ್ಯನ್ ಗೋಲ್ಡ್ ಮೆಡಲಿಸ್ಟ್ ಜಾಂಟಿ ಭಾಟಿ ಅಂಥೇಳಿ ಉತ್ತರ ಪ್ರದೇಶ ಕೇಸರಿ, ಅವ್ರ ಜೊತೆಗೆ ಮತ್ತೊಬ್ಬ ಮಹಾರಾಷ್ಟ್ರ ಕೇಸರಿ ದಾದಾ ಶೆಳಕೆ ಅಂಥೇಳಿ. ಈ ಲೆವೆಲ್ಲಿಗೆ ನಮ್ಮ ಕರ್ನಾಟಕದ ಪೈಲ್ವಾನರು ಇನ್ನೂ ಇಲ್ಲ. ಅದಕ್ಕೆ ಅವ್ರವ್ರನ್ನ ಮಾಡಿ ಕೊನೆಗೆ ಬಂದು ಹರಿಯಾಣದಲ್ಲೊಬ್ಬ ಇವತ್ತು ಟಾಪ್ ಇರುವಂಥ ಪೈಲ್ವಾನ್ ರಜತ್ ಅಂಥೇಳಿ, ರಜತ್ ರೂಹಲ್ ಹರಿಯಾಣ ಕೇಸರಿ, ಅವ್ರನ್ನೂ ಕೂಡ ಇದರಲ್ಲಿ ಸೇರಿಸ್ಕೊಂಡು ಪ್ರಕಾಶ್ ಬನ್ಕರ್ ಅನ್ನುವಂಥ ಒಬ್ಬ ಪೈಲ್ವಾನರ ಜೊತೆಗೆ ಕುಸ್ತಿ ಹಾಕ್ಕೊಳ್ಳಲಾಗಿದೆ. ನಮ್ಮ ಈ ಏರಿಯಾದ ಪಕ್ಕದ ಊರು ನಮ್ಮ ಶುಭಂ ಸಿದ್ನಾಳೆಯವರು, ಯಾವ ಊರಣ್ಣ ಅವ್ರದ್ದು? ದತ್ತವಾಡದವರು. ಅವರು ಶಿವಗರ್ಜನಾ ಕೇಸರಿ ಅಂಥೇಳಿ ಪ್ರಶಸ್ತಿ ತಗೊಂಡವರು. ಅವ್ರ ಜೊತೆಗೆ ವಿಪಿನ್ ಹರಿಯಾಣ ಅಂಥೇಳಿ ಒಬ್ಬರು ಹರಿಯಾಣ ಕೇಸರಿ ಪೈಲ್ವಾನರನ್ನು ತಗೊಳ್ಳಿಕ್ಕಾಗಿದೆ. ಅದರ ನಂತರ ಬರ್ತಕ್ಕಂಥ ಎಲ್ಲ ಕುಸ್ತಿಪಟುಗಳು ಕರ್ನಾಟಕ, ಮಹಾರಾಷ್ಟ್ರ, ಹರಿಯಾಣ ಮಿಕ್ಸ್ ಆಗಿರ್ತಾರೆ. ಆಮೇಲೆ ಪ್ರಿಯಾಂಕಾ ಚಹಲ್ ಅಂಥೇಳಿ ರಾಷ್ಟ್ರೀಯ ಹಿರಿಯರ ಒಂದು ಸ್ವರ್ಣ ಪದಕನ ಗೆದ್ದಂಥವಳು, ಹಾಗೆಯೇ ಹರಿಯಾಣ ಕೇಸರಿ ಮತ್ತು ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲೆಲ್ಲ ಭಾಗವಹಿಸಿದ ಹೆಣ್ಮಗಳಿದ್ದಾಳೆ. ಯಾರು? ಪ್ರಿಯಾಂಕಾ ಚಹಲ್ ಅವರು. ಅವ್ರ ಜೊತೆಗೆ ಸೋನಾಲಿ ಮಂಡ್ಲಿಕ್ ಅಂಥೇಳಿ ಮಹಾರಾಷ್ಟ್ರ ಕೇಸರಿ, ಮಹಿಳಾ ಮಹಾರಾಷ್ಟ್ರ ಕೇಸರಿ ಆಗೋದಲ್ಲದೆ ರಾಷ್ಟ್ರೀಯ ಭಾಳಷ್ಟು ಪದಕಗಳನ್ನು ಗೆದ್ದಂಥ ಹೆಣ್ಮಗಳು. ಅವಳ ಜೊತೆಗೆ ಅವಳು ಫೈಟ್ ಮಾಡ್ತಾಳೆ. ಇನ್ನೊಬ್ಬಳು ಚಂಚಲ್ ದಲಾಲ್ ಅಂಥೇಳಿ ಹರಿಯಾಣದ ಹೆಣ್ಮಗಳು, ಆಕಿನೂ ರಾಷ್ಟ್ರೀಯ ಕುಸ್ತಿಪಟು. ಅವ್ರ ಜೊತೆಗೆ ಹಿಮಾಚಲ ಕೇಸರಿ ಈ ವರ್ಷ ಪ್ರಶಸ್ತಿ ಗೆದ್ದಂಥ Kritika Jamwal ಅಂಥೇಳಿ ಆ ಹೆಣ್ಮಗಳನ್ನ ಹಾಕ್ಕೊಳ್ಳಿಯಾಗಿದೆ. ಆಮೇಲೆ ಕರ್ನಾಟಕದ ಮಹಿಳಾ ಪೈಲ್ವಾನರು ಇವ್ರ ಜೊತೆಗೆ ಸೆಣಸಾಡುವಂಥ ಒಂದು ಮೇಲೆ ಇಲ್ಲ ಅವರು. ಆ ಪರಿಸ್ಥಿತಿ, ಆ ತೂಕ ಅದೆಲ್ಲ ಅದು ವ್ಯವಸ್ಥೆ ಇಲ್ಲದಕ್ಕಾಗಿ ಕರ್ನಾಟಕದವರು ಇದರಲ್ಲಿ ಬೇಕಂಥೇಳಿ ಲಕ್ಷ್ಮೀ ಪಾಟೀಲ್ ಅಂಥೇಳಿ ಬೆಳಗಾವಿ ಹೆಣ್ಮಗಳು, ಆಮೇಲೆ ಸ್ವಾತಿ ಪಾಟೀಲ್ ಅಂಥೇಳಿ ಹಳಿಯಾಳ ಕ್ರೀಡಾ ಶಾಲೆ ಹೆಣ್ಮಗಳು, ಅವರಿಬ್ಬರ ನಡುವೆ ಇದು ಹೆಣ್ಮಕ್ಳದ್ದು 3 ಕುಸ್ತಿ ಇರ್ತದೆ. ಪ್ರತಿ ವರ್ಷದಂತೆ ಹೋದ ವರ್ಷದಂತೆ ಮನೋರಂಜನೆ ಕುಸ್ತಿ, ಇದಕ್ಕೆ ಕುಸ್ತಿ ಅಂತ ನಾವು ಕರೀಲಿಕ್ಕೆ ಆಗೋದಿಲ್ಲ, ಮನೋರಂಜನೆ ಕುಸ್ತಿ ಅಂತ ಅನ್ಬೋದು. ಎಂಟರ್ಟೈನ್ಮೆಂಟ್ ಸಲುವಾಗಿಯೇ ಅದು ದೇವಾತಾಪ, ಆಮೇಲೆ ರವಿಕುಮಾರ್ ಅನ್ನುವಂಥವ್ರ ಮೇಲೆ ಕುಸ್ತಿ ಇರ್ತದೆ. ಇದೆಲ್ಲನೂ ಆಗಿ 78ನೆಯ ಹುಟ್ಟುಹಬ್ಬ ಇರೋದ್ರಿಂದ 78 ಜೊತೆ ಕುಸ್ತಿಗಳನ್ನು ಮಾಡುವಂಥ ಒಂದು ಯೋಜನೆಯನ್ನು ಕಮಿಟಿ ನಿರ್ಧಾರ ಮಾಡಿದೆ. ಇನ್ನು ಮುಂದೆ ಏನಾದರೂ ತಮಗೆ ಇದೊಂದು ಕ್ಲಿಯರ್ ಆಗಬೇಕಿತ್ತು ಅನ್ನುವಂಥದ್ದು ಯಾವ್ದಾದ್ರು ವಿಷಯಗಳಿದ್ದರೆ ಚರ್ಚಿಸ್ಬೋದು ಅಂತೇಳಿ ಮಾಧ್ಯಮ ಮಿತ್ರರಿಗೆ ವಿನಂತಿ ಮಾಡ್ಬೋದು.
ಒಟ್ಟಾರೆ ಎಷ್ಟು ಕುಸ್ತಿಪಟುಗಳು ಭಾಗವಹಿಸ್ತಾ ಇದ್ದಾರೆ?
ಸರ್, 78 ಜೊತೆ ಅಂದಾಗ ಅದರ ಡಬಲ್, ಜೊತೆನೇ 78 ಅಂದಾಗ ಡಬಲ್.
ಗುರುಗಳೀಗ ಮ್ಯಾಟ್ ಕುಸ್ತಿ, ಮಣ್ಣಿನ ಕುಸ್ತಿ ಕಡಿಮೆ ಆಗ್ತದೆ ಹೇಗೆ?
ಸರ್, ಮಣ್ಣಿನ ಕುಸ್ತಿ, ಮ್ಯಾಟ ಕುಸ್ತಿ ಆಡೋರನ್ನ ಆಡಿಸೋರನ್ನ ಬಿಟ್ಟರೆ ಬೇರೆಯವ್ರಿಗೆ ಅರ್ಥ ಆಗೋದಿಲ್ಲ. ಆಡೋರನ್ನ ಆಡಿಸೋರನ್ನ ಕುಸ್ತಿ ಕಲ್ಸೋರು ಮಕ್ಕಳಿಗೆ ಹೇಳ್ಕೊಡೋರನ್ನ ಬಿಟ್ಟರೆ ಬೇರೆಯವ್ರಿಗೆ, ಈಗ ನಾನಾ ಒಬ್ಬ.
ಮುಖಂಡರಾದ ಭರತೇಶ್ ಬನವಣಿ, ಬಿಆರ್ ಪಾಟೀಲ್, ಮಲ್ಲಿಕಾರ್ಜುನ್ ಕೋರೆ ಮಾತನಾಡಿ, ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಹುಟ್ಟುಹಬ್ಬದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ವಿವಿಧ ಕಾರ್ಯಕ್ರಮಗಳ ಮಾಹಿತಿ ನೀಡಿದರು.
ಪರಮಪೂಜ್ಯ ಗವಿಸಿದ್ದೇಶ್ವರ ಮಠ ಸ್ವಾಮೀಜಿಗಳು ಕೊಪ್ಪಳ ಹಾಗೂ ಶ್ರೀ ಸ್ವಸ್ತಿ ಶ್ರೀ ಭಟ್ಟಾರಕ ಸ್ವಾಮೀಜಿಗಳು ಕೋಲ್ಹಾಪುರ್ ಮತ್ತು ಉದ್ಘಾಟಕರಾಗಿ ವಿಜಯೇಂದ್ರ ನಮ್ಮ BJPಯ ಕರ್ನಾಟಕದ ಅಧ್ಯಕ್ಷರು ಆಗಮಿಸ್ತಾ ಇದ್ದಾರೆ ಮತ್ತು ಅಧ್ಯಕ್ಷರಾಗಿ ಜಗದೀಶ್ ಶೆಟ್ಟರ್ ಅವರು ಆಗಮಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಪ್ರಕಾಶನ ಹುಕ್ಕೇರಿ, ದುರ್ಯೋಧನ ಐವಳಿ, ರಾಜೀವ್ ಕಾಗೆ, ಗಣೇಶನ ಹುಕ್ಕೇರಿ, ಮಹಂತೇಶನ ಕೌಟಿಗೆ ಮಠ್, ಅಮಿತಣ್ಣ ಕೋರೆ, ಮಲ್ಲಿಕಾರ್ಜುನ್ ಕೋರೆ, ಪ್ರೀತಿ ದೊಡ್ಡವಾಟ್ ಇವರೆಲ್ಲ ಆವತ್ತಿನ ದಿವಸ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಬಹುಸಂಖ್ಯಾತ ಜನರು ಕೂಡ ತಮ್ಮ ಅನುಕೂಲತೆ ಆಗಲಿ ಅಂತೇಳಿ ವಿನಂತಿ.
ಸುರೇಶ್ ಪಾಟೀಲರು, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ ಗುಲ್ಬರ್ಗಾ ಕೃಷ್ಣ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು, ಆತ್ಮೀಯರಾದಂಥ ಮಲ್ಲಿಕಾರ್ಜುನ ಕೋರೆಯವರು ಹಾಗೂ ನಿರ್ದೇಶಕ ಮಂಡಳಿಯ ಸದಸ್ಯರು ಹಾಗೂ ಪತ್ರಕರ್ತರು ಎಲ್ಲರಿಗೂ ಒಂದು ಇವತ್ತಿನ ದಿವಸ ವಂದನೆ ಮಾಡುತ್ತಾ, ಇವತ್ತಿನ ಕಾರ್ಯಕ್ರಮ ಏನಪ್ಪ ಅಂತಂದರೆ, ಈಗಾಗಲೇ ಎಲ್ಲರೂ ಹೇಳಿದರು. ಅಧ್ಯಕ್ಷರ ಭಾಷೆ ಅಂತ ಏನಂದರೆ ಎಲ್ಲರಿಗೂ ವಂದನೆ ಮಾಡೋದು ಅಷ್ಟೇ, ಎಲ್ಲರೂ ತಮ್ಗೆ ಗೊತ್ತಾಗಿದೆ. ಇಷ್ಟನ್ನು ಹೇಳ ಬಯಸ್ತೀನಿ, ಕೋರೆಯವರು ಯಾವಾಗಲೂ ಆಚರಣೆ ಮಾಡ್ಕೋಬೇಕು ಅಥವಾ ಯಾವುದೋ ಒಂದು ಇದು ಮಾಡಬೇಕು ಅಂತ ಎಂದೂ ಮಾಡಲಿಲ್ಲ ಅವರು.
ರೈತರ ಸಂಬಂಧ ರೈತರ ಏಳಿಗೆ ಆಯ್ತು, ನಮ್ಮ ಹಾಸ್ಪಿಟಲ್ ಯೂಸ್ ತೊಗೋಬೇಕಂತ ಅವ್ರಿಗೆ ಸಾಕಷ್ಟು ಸಲ ಹೇಳಿ ಕೋರೆ ನನಗೆ ಮಾಡಕ್ಕೆ ಇವತ್ತು ಬೇಡ ಥರ ನಾವು ಆಚರಣೆಯನ್ನು ಮಾಡೋಕೆ ಹೋಗ್ಬೇಡ, ಆರಾಮೆಲ್ಲಿ ದೇವಸ್ಥಾನ ಹೋಗುತ್ತಾ ಅಂತ. ಅದಕ್ಕೆ ಈ ಸಲ ನಮ್ಮ ಕಮಿಟಿಯವರೆಲ್ಲ ಹೋಗಿ ಇಲ್ಲ ತಾವು ಬರಬೇಕು, ಆಚರಣೆ ಮಾಡ್ಕೋಬೇಕು ಅಂದಾಗ ಒಪ್ಪಿದ್ದಾರೆ. ಅದಕ್ಕೆ ನಾವು ಮೊದಲನೇದಾಗಿ ಹೆಚ್ಚಿನ ರೈತರ ಸಂಖ್ಯೆಯನ್ನು ಕೂಡಿಸಿ ನಾವು ಪೇಪರ್ದವರು ಎಲ್ಲರೂ ಕೂಡಿ ಅಡ್ವರ್ಟೈಸ್ಮೆಂಟ್ ಸಾಕಷ್ಟು ಮಾಡಿ ಸಾಧ್ಯಷ್ಟು ಅನುಕೂಲ ತೊಗೋಬೇಕು, ಮತ್ತು ಜನರಿಗೆ ಅನುಕೂಲ ಆಗಬೇಕು, ನಮ್ಮ ರೈತರಿಗೆ ಅನುಕೂಲ ಆಗಬೇಕು. ಈ ನಮ್ಮ ಭಾಗಕ್ಕೆ ಒಂದು ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ಸಾಕಷ್ಟು ಅನಾನುಕೂಲತೆ ಇದ್ದು ಅದಕ್ಕೆ ಸಾಕಷ್ಟು ಡಾಕ್ಟ್ರವರು, MD ಅವರು ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ಫ್ರೀ ಕೆಲವು ಫ್ರೀ ಟ್ರೀಟ್ಮೆಂಟನ್ನು ಮಾಡ್ತೇವೆ ಅಂತ ಅನ್ನೋ ಮಾತನ್ನು ಹೇಳಿದ್ದಾರೆ. ಜಿಂಗಿ ಕುಸ್ತಿಯನ್ನು ಮಾಡ್ತಾರೆ ಈಗಾಗಲೇ ಹೇಳಿದ್ದಾರೆ, ಅವರು ಹೇಳಿದ್ದಾರೆ. ಅದಕ್ಕೆಲ್ಲರೂ ಕಾರ್ಯಕ್ರಮ ಚಂದ ಮಾಡಿ ತಾವು ಪೇಪರ್ದವರು ಡೈಲಿ ಕುಸ್ತಿ ಕಾರ್ಯಕ್ರಮ ಸಪ್ರೇಟ್ ಮಾಡಿಕೊಡ್ರಿ, ಆಮೇಲೆ ಅದು ಇದ್ರ ಬೇರೆ ಮಾಡಿಕೊಡ್ರಿ, ಎಲ್ಲ ಸಪ್ರೇಟ್ ಪಾರ್ಟ್ ಪಾರ್ಟ್ ಮಾಡಿ ಕಂಟಿನ್ಯೂಸ್ ಆದ ಪೇಪರ್ದಾಗ ಬರುವಂಗೆ ಜನರಿಗೆ ಅವೇರ್ನೆಸ್ ಬರುವಂಗೆ ಮಾಡಿರಿ ಅಂತೇಳಿ ಈ ಸಭೆಯಲ್ಲಿ ನಾನು ಹೇಳುತ್ತಾ, ಮತ್ತೇನು ಇದ್ರ ಮುಂದೆ ನಾವು ಪ್ರತಿ ವರ್ಷ 18 ವರ್ಷ ಆಯಿತು, 18 19ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾಯಿದ್ದೀವಿ. 19ನೇ ವರ್ಷಕ್ಕೆ ಸಾಹೇಬರು ಬರ್ತಾಯಿದ್ದಾರೆ. ನಮ್ಮೆಲ್ಲರಿಗೂ ಒಂದು ಸೌಭಾಗ್ಯ, ಸಾಹೇಬ್ರು ನೋಡೋದು ಸೌಭಾಗ್ಯ. ಯಾಕಂದರೆ ಪ್ರತಿ ವರ್ಷ ನಾವು ಕೇಳ್ತೇವೆ, ಕೇಳಿದಾಗ ಅವ್ರು ಇಲ್ಲ ಅಂತ. ಈ ವರ್ಷ ನಾ ಬರ್ತೇನೆ ಅನ್ನೋ ಮಾತು ಮಾತಾಡಿದಾಗ ಸಾಧ್ಯ ಎಲ್ಲರೂ ಹೆಚ್ಚಿನ ನಮ್ಮ ರೈತರ ಭಾಗ ಕೂಡಿಸಿ ಹೆಚ್ಚಿನ ಜನ ಕೂಡೋದ್ರಿಂದ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತು ಮಾಡಿ ಮುಗಿಸುತ್ತೇನೆ ಅಂತ ನಮಸ್ಕಾರ.
ಕೊನೆಯ ಮನೋರಂಜನೆ ಕಾರ್ಯಕ್ರಮ ಅಧ್ಯಕ್ಷ ಕೇಳಪ್ಪ. ಫಸ್ಟ್ ಡೇ ನಾಳೆ ನಮ್ಮ ಹೆಲ್ತ್ ಅಂದರೆ ಕೇಳಿ ಏನು ಡಾಕ್ಟ್ರು ಹೇಳಿರಲ್ಲ, ಆ ಪ್ರಕಾರ ಒಂದು ನಮಗೆ ಮಾಡಿರಿ. ಸೆಕೆಂಡ್ ಕುಸ್ತಿ ಮಾಡಿರಿ. ಥರ್ಡ್ ಒಂದು ನಮ್ಮ ಕಮಿಟಿಯಿಂದ ಎಲ್ಲ ಇದು ಮಾಡಿ, ನಾಲ್ಕನೇದು ಒಂದು ರಸಮಂಜರಿ, ಲಾಸ್ಟ್ ಒಂದು ಈಗ ನಮ್ಮ ಬ್ರದರ್ ಬರ್ತಾರೋ ಅವ್ರನ್ನೊಂದು ಬೈಕ್ ಮಾಡಿ.
ಇನ್ನು ಇದೇ ವೇಳೆ ಸುರೇಶ್ ಪಾಟೀಲ್ ಮಾತನಾಡಿ, ಆಗಸ್ಟ್ 1ರಂದು ರಾತ್ರಿ ಕನ್ನಡದ ಖ್ಯಾತ ಹಿನ್ನೆಲೆ ಗಾಯಕರಾದ ಹೇಮಂತ್ ಹಾಗೂ ಜೀ ಕನ್ನಡ ಸರಿಗಮಪ ಗಾಯಕ ತಂಡದಿಂದ ಸಂಗೀತ ಕಾರ್ಯಕ್ರಮ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ವಿಜಯ್ ಪ್ರಕಾಶ್ ಬಂದಿದ್ದರು. ಈ ಸಲ ಹೇಮಂತ್ ಅಂದರೆ ಇವರು ಸೆಕೆಂಡ್ ಟು ವಿಜಯ್ ಪ್ರಕಾಶ್ ಅಂತ ಹೇಳ್ತಾರೆ. ಇವರು ಭಾಳ ಜನಪ್ರಿಯ ಒಬ್ಬ ಸಂಗೀತ ಸಿಂಗರ್. ಇವ್ರ ಜೊತೆ ಈ ಜಿ ಸರಿಗಮ ಕಾರ್ಯಕ್ರಮದಲ್ಲಿ ಯಾವ್ಯಾವ ಕಲಾವಿದರು ಇರ್ತಾರಲ್ಲ, ಪೃಥ್ವಿ ಭಟ್, ಸುನೀಲ್, ಇವರು ಇದ್ರೊಳಗೆ ನಮ್ಮ ಜಿ ಭರ್ಜರಿ ಬ್ಯಾಚುಲರ್ಸ್ ಈ ಕಾರ್ಯಕ್ರಮದ ಮೇನ್ ಇವರು ವಿನ್ನರ್ ಸುನೀಲ್ ಅಂತ ಆಯ್ತು. ಐಶ್ವರ್ಯ ರಂಗರಾಜನ್, ರಾಘವೇಂದ್ರ ಆ್ಯಂಕರ್, ಇವರೆಲ್ಲ ನಾಳೆ 78ನೇ ಕೋರೆಯವರ ಜನ್ಮದಿನದಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದರು. ನೀವೆಲ್ಲ ಅಂದರೆ ಮನೋರಂಜನೆ ಲಾಸ್ಟ್ ಗೀತೆ 8ರಿಂದ ನೀವು ಎಷ್ಟೋ ತನಕ ನೋಡ್ತೀರಿ ಅಷ್ಟೋ ತನಕ. ಮತ್ತೊಂದಂದ್ರೆ ಏ ನೃತ್ಯ ಕಲಾವಿದರು, ಡಾನ್ಸರ್ಸ್ ಆಲ್ಸೋ ಕಮಿಂಗ್. ಒಂದು ಐದಾರು ಮಂದಿ ಅಂದ್ರೆ ಸಿಂಗರ್ ಕಮ್ ಡಾನ್ಸರ್ ಅದನ್ನೂ ಕ್ಲಿಯರ್ ಮಾಡಿ.
ಅಂದ್ರೆ ಏನಾಯ್ತದ, ಅದು ಥಿಯೇಟರ್ದ ಇದಕ್ಕಿಟ್ಟಿದ್ವಲ್ಲ.
ಹಾಂ.
ಈ ವೇಳೆ ಸಿಬಿಕೆಎಸ್ಎಸ್ ಕಾರ್ಖಾನೆಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕೋರೆ, ಹುಟ್ಟುಹಬ್ಬ ಆಚರಣೆ ಸಮಿತಿಯ ಅಧ್ಯಕ್ಷ ಬಸವರಾಜ್ ಪಾಟೀಲ್, ಸ್ವಾಗತ ಸಮಿತಿಯ ಅಧ್ಯಕ್ಷ ಭರತೇಶ್ ಬನವನೆ, ಸಿಬಿಕೆಎಸ್ಎಸ್ ಕಾರ್ಖಾನೆಯ ಉಪಾಧ್ಯಕ್ಷ ತಾತ್ಯಾಸಾಹೇಬ್ ಕಾಟೆ, ನಿರ್ದೇಶಕರಾದ ಚೇತನ್ ಪಾಟೀಲ್, ಸಂದೀಪ್ ಪಾಟೀಲ್, ಅಣ್ಣಾಸಾ ಪಾಟೀಲ್, ಮಹಾವೀರ್ ಕಾತ್ರಾಳೆ, ಮಲ್ಲಪ್ಪ ಮೈಶಾಳೆ, ಭರಮಗೌಡ ಪಾಟೀಲ್, ಅಣ್ಣಾಸಾಹೇಬ್ ಇಂಗ್ಳೆ, ಶ್ರೀಕಾಂತ್ ಉಮರಾನೆ, ಡಾಕ್ಟರ್ ಸುಕುಮಾರ್ ಚೌಗ್ಲೆ, ಪಿಂಟು ಹಿರೇಕುರುಬರ್, ಅಣ್ಣಾಸಾಹೇಬ್ ಸಂಕೇಶ್ವರಿ, ಮಹಂತೇಶ್ ಪಾಟೀಲ್, ಸಿದ್ಗೌಡ ಮಗ್ದುಮ್ ಹಾಗೂ ಇನ್ನಿತರರು ಹಾಜರಿದ್ದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ಧೊಂಗಡಿ.